Hi friends, ರಾಮನವಮಿಯ ಪ್ರಯುಕ್ತ ಸಿಹಿಯಾದ ಹಾಲು ಖೀರನ್ನು ಮಾಡ್ತಾಯಿದ್ದೀನಿ. ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಸಕ್ಕರೆ ಒಂದು ಬಟ್ಟಲು, ಹುರಿದಿಟ್ಕೊಂಡಿರೋಂತಹ ಶಾವಿಗೆ ಒಂದು ಬಟ್ಟಲು, ಒಂದು ಲೋಟ ಹಾಲು, ತುಪ್ಪದಲ್ಲಿ ಕರೆದಿರೋಂತಹ ದ್ರಾಕ್ಷಿ ಮತ್ತು ಗೋಡಂಬಿ, ಸ್ವಲ್ಪ ತುಪ್ಪ, ಕೇಸರಿ ಮತ್ತು ಏಲಕ್ಕಿ ಪುಡಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಂಡಲಿ ಕಾದ ನಂತರ ಅದಕ್ಕೆ ಹಾಲನ್ನು ಹಾಕಿ ಅದು ಸ್ವಲ್ಪ ಬಿಸಿಯಾಗೋ ತನಕ ನಾವಿಲ್ಲಿ ಕಾಯಬೇಕಾಗತ್ತೆ.
That is not my.
ಇಲ್ಲಿ ನೋಡಿ, ಹಾಲು ಕುದಿ ಬರ್ತಾ ಇದೆ. ಹಾಲು ಕುದಿ ಬಂದ ನಂತರ ನಾವಿದಕ್ಕೆ ತೆಗೆದಿಟ್ಕೊಂಡಿರೋಂತಹ ಶಾವಿಗೆನ ಸೇರಿಸೋಣ. ನಾವಿಲ್ಲಿ ಹಾಲು ಕುದಿ ಬಂದ ನಂತರನೇ ಶಾವಿಗೆ ಏನಕ್ಕೆ ಹಾಕ್ತೀವಿ ಅಂದರೆ, ಅದು ಮೊದಲಿಗೆ ಹಾಕೋದ್ರಿಂದ ಶಾವಿಗೆ ಅಂಟಂಟಂಗೆ ಆಗಿಬಿಡುತ್ತೆ. ಹಾಗಾಗಿ ಅದು ಬಿಸಿಯಾದ ನಂತರ ಹಾಕೋದ್ರಿಂದ ಅದು ಬಿಡಿ ಬಿಡಿಯಾಗಿ ಹದವಾಗಿ ಬೇಯುತ್ತೆ. ಆದ ನಂತರ ನಾವಿಲ್ಲಿ ಏಲಕ್ಕಿ ಮತ್ತು ಕೇಸರಿ ಪುಡಿಯನ್ನು ಹಾಕಿ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಅದು ಒಂದು ಕುದಿ ಬಂದ ನಂತರ ತೆಗೆದಿಟ್ಕೊಂಡಿರೋಂತಹ ಸಕ್ಕರೆಯನ್ನು ನಾನು ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿದ್ದೀನಿ. ಹಾಗೆ ತೆಗೆದಿಟ್ಕೊಂಡಿರೋಂತಹ ತುಪ್ಪನ ಅದಕ್ಕೆ ಸೇರಿಸಿ ಕೊನೆಯದಾಗಿ ನಾನಿಲ್ಲಿ ಅದಕ್ಕೆ ಕರೆದಿಟ್ಕೊಂಡಿರೋಂತಹ ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಕೂಡ ಸೇರಿಸಿ ಅದು ಎರಡು ಕುದಿ ಬಂದ ನಂತರ ನಾವಿಲ್ಲಿ ಸ್ಟವ್ನ ಆಫ್ ಮಾಡಿ ಮುಚ್ಚಳದಿಂದ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಬಿಡೋಣ. ಈಗ ನಮ್ಮ ಹಾಲು ಖಿರು ರೆಡಿಯಾಗಿದೆ. ನೋಡಿ, ಇಲ್ಲಿ ತುಂಬ ಬಿಡಿ ಬಿಡಿಯಾಗಿ ಚೆನ್ನಾಗಿದೆ, ಅಂಟಂಟಂಗೆ ಏನೂ ಇದಾಗಿಲ್ಲ, ಸಪ್ರೇ ಚೆನ್ನಾಗಿ ಆಗಿದೆ. ಬಿಸಿ ಬಿಸಿಯಾದ ಹಾಲು ಖಿರು ಸವಿಯಲು ಸಿದ್ಧವಾಗಿದೆ. ನೀವು ಕೂಡ ಟ್ರೈ ಮಾಡಿ. Bye friends.